1990ರ ಇಸ್ವಿಯಲ್ಲೇ ಐಮಂಗಳದಲ್ಲಿ ಶ್ರೀರಾಮಕೃಷ್ಣ ಸೇವಾಶ್ರಮ ಆರಂಭ ಆಯಿತು. ತಿಪ್ಪೇಸ್ವಾಮಿ ಅಂತ ಅವರೊಟ್ಟಿಗೆ ಇನ್ನೊಬ್ರು ಬುಡೇನ್ ಸಾಬ್ ಅಂತ, ಅವ್ರ ಮೈ ಮೇಲೆ, ಬುಡೇನ್ ಸಾಬ್ ಅವ್ರ ಮೈ ಮೇಲೆ ಕರಿಬಸವೇಶ್ವರ ದೇವರು ಬರ್ತಿತ್ತಂತೆ. ಅಂದರೆ ಉಕ್ಕಡಗಾತ್ರಿ ಅಜ್ಜ. ಈಗ ಅವ್ರಿಗೆ ಏಜ್ ಇವತ್ತು ಅವ್ರಿಗೆ ಎಷ್ಟಿದೆ, 85 ವರ್ಷ. ನಾನು ಇವತ್ತು ಬೆಳಗ್ಗೆ 3 ಗಂಟೆ ಹೊತ್ತು ಕುತ್ಕೊಂಡು ಮಾತಾಡಿದೆ. 3 ಗಂಟೆ ನನಗೆ ಆಶ್ಚರ್ಯ ಆಯಿತು. ಅವರು ಮಾತಾಡ್ತಿದ್ರೆ ಎಷ್ಟು ಗಡಸು ನನಗೆ. ಸ್ವಾಮಿ ಪುರುಷೋತ್ತಮಾನಂದ ಒಟ್ಟಿಗೆ ಭಾಳ ಒಡನಾಟ. ಅವರು ಹಳೆವೆಲ್ಲ ಫೋಟೋಸ್ ತೋರಿಸಿದ್ರು. 3-4 ಫೈಲ ಫೋಟೋಸ್ ಇತ್ತು ಸ್ವಾಮಿ ಪುರುಷೋತ್ತಮಾನಂದಜಿಯವ್ರದ್ದು. ಅವೆಲ್ಲ ತೋರಿಸಿ ನಾನು ಮೊಬೈಲೆಲ್ಲ ಹೊಡ್ಕೊಂಡ್ಬಂದು ಅಷ್ಟು ನನ್ನ ಮೊಬೈಲಲ್ಲಿ ಅಷ್ಟು ಇದೆ ಸಂಗ್ರಹ ಫೋಟೋಸು ಮತ್ತು ವಿಶೇಷವಾಗಿ ಲೆಟರ್ಸ್. ಆ ಲೆಟರ್ಗಳು ಒಂದು 30-40 ಲೆಟರ್ಗಳನ್ನು ಬರೆದಿದ್ದಾರೆ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬುಡೇನ್ ಸಾಬ್ ಅವ್ರಿಗೆ. ಅವರು ಬುಡೇನ್ ಸಾಬ್ ಅಂತ ಕರೀತಿದ್ರು ಸ್ವಾಮಿ ಪುರುಷೋತ್ತಮಾನಂದಜಿಯವರು. ನೀವು ಸಾಕ್ಷಾತ್ ಕರಿಬಸವೇಶ್ವರ ಅಂತ ಕರೀತಿದ್ರು. ಅವ್ರ ಲೆಟ್ರಲ್ಲೂ ಅದನ್ನೇ ಉಲ್ಲೇಖ ಮಾಡಿದ್ದಾರೆ. ನೀವು ಬುಡೇನ್ ಸಾಬ್ ಅಲ್ಲ, ನೀವು ಅವರ ಫಸ್ಟಿಗೆ ಪ್ರಣಾಮ ಏನು ಸಲ್ಲಿಸ್ತಾರೆ ಗೊತ್ತಾ? ಶ್ರೀ ಕರಿಬಸವೇಶ್ವರ ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು ಅಂತ ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದಿದ್ದ ಲೆಟ್ರ್ ತೋರಿಸ್ತಾ ಇದ್ರು. ಮತ್ತು ಅದ್ರ ಎಂತೆಂಥ ಅದ್ಭುತವಾದ ವಿಚಾರಗಳನ್ನು ಸ್ವಾಮಿ ಪುರುಷೋತ್ತಮಾನಂದಜಿ ಅದರ ಮೇಲೆ ಬರೆದಿದ್ದಾರೆ. ಅದೆಲ್ಲ ನೋಡಿದೆ. ಅವ್ರ ಮನೆಗೆ ಎಷ್ಟು ಸತಿ ಐಮಂಗಳದಲ್ಲಿ ಆ ಹಳೆ ಫೋಟೋಸ್ ಎಲ್ಲ ನೋಡಿದಾಗ ಎಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಐಮಂಗಳದಲ್ಲಿ, ಎಷ್ಟು ಭಕ್ತ ಸಮ್ಮೇಳನಗಳು, ಅಲ್ಲಿ ಪುಸ್ತಕ ಮಾರಾಟಗಳು, ಮತ್ತು ಸ್ವಾಮಿ ಪುರುಷೋತ್ತಮಾನಂದಜಿ ಇವರ ಹೆಸರಲ್ಲೇ ಪುಸ್ತಕವನ್ನು ಬರೆದು ನಿಮಗೆ ಅವ್ರಿಗೆ ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು, ಈ ಥರ ಹಲವಾರು ಸೇವಾ ಚಟುವಟಿಕೆಗಳನ್ನು ಐಮಂಗಲದಲ್ಲಿ ಮಾಡಿದ್ದಾರೆ. ಅವೆಲ್ಲ ನಾನು ಡಾಕ್ಯುಮೆಂಟ್ಸನ್ನು ಇವತ್ತು ಬೆಳಗ್ಗೆ ತೆಗೆದ ಅವರೆಲ್ಲ ಹೇಳ್ತಾ ಹೋದ್ರು, ಹೇಳ್ತಾ ಹೋದರು. ಆಮೇಲೆ ಏನೇ ಅಪ್ಪಣೆ ಆದ್ರೂ ಅವರು ಅವ್ರಿಗೆ ಅಜ್ಜಯ್ಯ ಬರ್ತದಲ್ಲ, ಅವ್ರು ಏನೇ ಹೇಳಲಿ, ಅದ್ರ ಅವ್ರ ಮಕ್ಕಳು ಜಾಕೀರ್ ಹುಸೇನ್ ಅಂತ, ಅವರು ಅಷ್ಟೇ, ಅವ್ರು ಮುಸಲ್ಮಾನ್ ಆದರೂ ಇಡೀ ಕುಟುಂಬ ಸಸ್ಯಾಹಾರಿಗಳು, ಯಾರು ಯಾವುದೇ ಥರದ ಮಾಂಸಾಹಾರವನ್ನು ಸೇವನೆ ಮಾಡಲ್ಲ. ಬಕ್ರೀದಲ್ಲಿ ಯಾವುದ್ರಲ್ಲೂ ಅವ್ರು ಏನೂ ಮಾಡಲ್ಲ. ಮುಸಲ್ಮಾನರಾದರೂ ಅಷ್ಟು ದೈವಾಂಶ ಸಂಭೂತರು. ಇವತ್ತು ನನಗೆ ಭಾಳ ಅಂದರೆ ಭಾಳ ಸಂತೋಷ ಆಯಿತು. ಸ್ವಾಮಿ ಪುರುಷೋತ್ತಮಾನಂದಜಿ ಬಗ್ಗೆ ಅವ್ರು ಹೇಳ್ತಾ ಇದ್ರು, ಫೋಟೋಸ್ ಎಲ್ಲ ತೋರಿಸ್ತಾ ಇದ್ರು. ಅವರು ಸತಿ ಇದೇ ಥರ ಬಕ್ರೀದ ರಂಜಾನ್ ಹಬ್ಬದಲ್ಲೂ ಅವ್ರು ನಮಾಜ್ ಮಾಡಕ್ಕೆ ಹೋಗಿದ್ರಂತೆ, ಯಾರೋ ಬುಡೇನ್ ಸಾಬ್ ಅವ್ರ ಕುಟುಂಬ ಎಲ್ಲ. ಆ ಟೈಮಲ್ಲಿ ಸ್ವಾಮಿ ಪುರುಷೋತ್ತಮಾನಂದಜಿ ಅವ್ರಿಗೋಸ್ಕರ ಕಾಯ್ದ್ರಂತೆ, ಬರಲಿಲ್ಲ ಅಂತ ಅಲ್ಲಿಗೆ ಹುಡ್ಕೊಂಡು ಹೋದ್ರಂತೆ ಮಸೀದಿ ಹತ್ರ. ಅಲ್ಲಿಗೆ ಹೋಗಿ ವೆಯ್ಟ್ ಮಾಡೋರಂತೆ ಸ್ವಾಮಿ ಬುಡೇನ್ ಸಾಬ್ಗೋಸ್ಕರ. ಅಷ್ಟು ದೊಡ್ಡ ಮಹಾಪುರುಷರು ಅವ್ರಿಗೆ ವೆಯ್ಟ್ ಮಾಡ್ತಿದ್ರು. ಅದನ್ನೇ ಎಲ್ಲ ಘಟನೆಗಳು ಅವ್ರು ಹೇಳ್ತಾ ಹೇಳ್ತಾ ಇದ್ರು, ಎಂತೆಂಥ ಘಟನೆಗಳನ್ನು ಹೇಳಿದ್ರು. ಅದರೊಟ್ಟಿಗೆ ಅಲ್ಲೂ ಒಂದು ಅವ್ರ ಮನೆ ಅಂದರೆ ಅವ್ರು ಜಾಸ್ತಿ ನೋಡ್ರಿ, ಅಷ್ಟು ವರ್ಷ ಆದ್ರೂ ಅವ್ರು ಯಾರು ಕಣ್ಣಿಗೆ ಕಾಣಿಸ್ಕೊಂಡೇ ಇಲ್ಲ, ಒಂದು ಸತ್ಸಂಗಕ್ಕೂ ಹೋಗಿಲ್ಲ ಅವರು. ಸ್ವಾಮಿ ಪುರುಷೋತ್ತಮಾನಂದಜಿ ಇದ್ದಾಗ ಅವ್ರ ಒಟ್ಟಿಗೆ ಒಡನಾಟ ಇಟ್ಕೊಂಡವರು, ಮತ್ತೆ ಹೊರಗಡೆ ಎಲ್ಲೂ ಹೋಗ್ತಿಲ್ಲ. ಮತ್ತೆ ಹಂಗೆ ಪ್ರಚಾರ ಆಗಿದ್ರೆ ಅವ್ರು ಮಸ್ತ್ ಜನ ಕರಿಯೋರು, ಬೆಳಿಬೋದಾಯ್ತು. ಅವ್ರು ಎಲ್ಲೂ ಹೋಗಲಿಲ್ಲ, ಯಾರು ತಮ್ಮ ಗುರುತಿಸ್ಬಾರ್ದು ತಮ್ಮ ಪಾಡಿಗೆ. ಅವ್ರು ಅದನ್ನೇ ಹೇಳ್ತಾರೆ, ನಾನು ಜನಗಳ ಹತ್ರ ಜಗಳ ಆಡಲ್ಲ ಯತೀಶ್, ನಾನು ಭಗವಂತನೊಟ್ಟಿಗೆ ಜಗಳ ಆಡ್ತೀನಿ, ಮಾತಾಡ್ತೀನಿ, ನನ್ನ ಭಗವಂತ ಆಯ್ತು, ನಾನು ಆಯ್ತು ಅಷ್ಟೇ. ನಮಗೆ ಜನರ ತಗೊಂಡು ನಾನೇನು ಮಾಡೋಣ, ಅವ್ರು ಅದನ್ನೇ ಹೇಳ್ತಾ ಇದ್ರು. ಎಂತೆಂಥವ್ರು ಇದ್ದಾರಪ್ಪ ಅಂತ ಅನಿಸುತ್ತೆ ನನಗೆ. ಅವ್ರು ಮಾತಾಡ್ತಾ ಮಾತಾಡ್ತಾ ಎಷ್ಟು ಗಡಸುವ ಧ್ವನಿ ಅಂದರೆ, ಭಾಳ ಅವ್ರು ನೋಡ್ತಾ ಇದ್ದು ನನಗೆ ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಅವ್ರು ಎಷ್ಟು ನಮ್ಮಂತರ ಸಮವಯಸ್ಕರ ಥರ ನೋಡ್ತಾ ಎಷ್ಟು ಗೌರವ ಕೊಡ್ತಾ, ನಾನು ಅವ್ರಿಗೆಲ್ಲ ಸನ್ಮಾನ ಮಾಡಿ ಬುಕ್ಕೆಲ್ಲ ಕೊಟ್ಟು, ಸ್ವಾಮಿ ಪುರುಷೋತ್ತಮಾನಂದಜಿ ಬುಕ್ಕೆ ಕೊಟ್ಟು ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ, ಇದನ್ನೇನು ಮಾಡ್ತೀವಿ ಲೆಟರ್ಸ್ ತಗೊಂಡು ಅದು ನಾನು ಏನಕ್ಕೆ ಹೋಗಿದ್ದೆ ಅಂತಂದರೆ, ಭವತಾರಣಿ ಆಶ್ರಮದಲ್ಲಿ ಅವರು ಸ್ವಾಮಿ ಪುರುಷೋತ್ತಮಾನಂದಜಿ ಅವರು ಲೆಟರ್ಗಳು ಬುಕ್ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತರಿಗೆಲ್ಲ ಬರೆದ ಲೆಟರ್ಗಳನ್ನ ಬುಕ್ ಮಾಡ್ತಾ ಇದ್ದಾರೆ. ಅದ್ರ ಹಾಗಾಗಿ ಇವ್ರ ಹತ್ರ ನನಗೆ ಗೊತ್ತಾಯಿತು. ನಾನು ಮೊನ್ನೆ ಮಾತಾಡ್ತಾ ಕೇಳಿದೆ, ನಿಮ್ಮ ಹತ್ರ ಲೆಟರ್ಸ್ ಏನು ಇದೆಯಾ ಅಂತ. ಹೌದು ಇದೆ, ಕೊಡ್ತೇನೆ ಬನ್ನಿ ಅಂತ. ಅವ್ರು ಒರಿಜಿನಲ್ ನನಗೇನು ಕೊಡಲಿಲ್ಲ, ನಾನು ಫೋಟೋ ತೆಕ್ಕೊಂಡು ಒರಿಜಿನಲ್ಲು ಎಲ್ಲವೂ ಒಂದೊಂದು ಜೆರಾಕ್ಸ್ ಕಾಪಿನ ಕೊಟ್ಟರು ನನಗೆ. ಅದಾಯಿತು. ಮತ್ತು ಅದೇ ಅವ್ರ ಮಗ ಟೀಚರು ಜಾಕೀರ್ ಹುಸೇನ್ ಅಂತ, ಇಲ್ಲಿ ಕಂದಕೆರೆ ಪಕ್ಕದ ರಂಗೇನಹಳ್ಳಿ ಅಂತ ಬರ್ತದೆ, ಯರಬಳ್ಳಿ ಕಂದಕೆರೆ ಬರುತ್ತಲ್ಲ, ಆ ರಂಗೇನಹಳ್ಳಿ ಹತ್ರ ಒಂದು ರಾಮಕೃಷ್ಣ ಸೇವಾಶ್ರಮ ಅಂತ ಮಾಡ್ಕೊಂಡಿದ್ದಾರೆ.
ಹಿರಿಯೂರು.
ರಾಮಕೃಷ್ಣ ಸೇವಾಶ್ರಮ ಅಂತ. ಅಲ್ಲಿಗೂ ಹೋಗಿ ಬಂದೆ ನಾನು. 4:15 ಅಲ್ಲಿ ಆರತಿ ಮಾಡಿ ಬಂದೆ. 4:15ವರೆಗೂ ಅಲ್ಲೇ ಇದ್ದೆ ನಾನು. ಅವರು 4:20 ನಾನು ಬಿಟ್ಟಿದ್ದಲ್ಲಿ ರಂಗೇನಹಳ್ಳಿ. ಅಲ್ಲಿಂದ ನಾನು ಸಿದ್ದಾಪುರದ ಕಡೆ ಬಂದೆ. ಅಲ್ಲೂ ನಾನು ಇಬ್ಬರೇ ಕುತ್ಕೊಂಡ್ವಿ, ಆರತಿ ಮಾಡಿದ್ವಿ. ಖಂಡನ ಹೇಳಿ, ಸಂಪದ ಹೇಳಿ, ಸರ್ವಮಂಗಲ ಹೇಳಿ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಈ ದೊಡ್ಡ ದೊಡ್ಡ ಆಶ್ರಮದ ಇದು ಮಾತ್ರ ಮಾಡ್ಕೊಂಡಿದ್ರು ಮನೇನೆ. ಅಲ್ಲಿಗೆ ಬಂದ್ರಂತ ಸ್ವಾಮಿ ಪುರುಷೋತ್ತಮಾನಂದಜಿ ರಂಗೇನಹಳ್ಳಿಗೆ. ಆ ರೋಡ್ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ರೋಡ್ ಸೌಲಭ್ಯ ಇಲ್ಲ, ಕಾರ ಆಗಿನ ಕಾಲದ ಕಾರ್ನಾಗೆ ಸ್ವಾಮಿ ಪುರುಷೋತ್ತಮಾನಂದಜಿ ಆ ಕೆಟ್ಟ ರಸ್ತೆಗೆ ಬಂದಿದ್ದಾರೆ ಆ ರಂಗೇನಹಳ್ಳಿಗೆ. ನಾನು ಅನ್ಕೊಂಡೆ ಸ್ವಾಮೀಜಿಯವರು ಇಲ್ಲೆಲ್ಲ ಅಡ್ಡಾಡಿದ್ರಲ್ಲ ಅಂತ. ಐಮಂಗ್ಳಕ್ಕೆ ಸಾವಿರಾರು ಸತಿ ನೂರಾರು ಸತಿ ಹಿಂಗೆ ಅಡ್ಡಾಡ್ದಂಗೆ ಬರ್ತಿದ್ರಂತೆ. ಆ ರಂಗೇನಹಳ್ಳಿಯಲ್ಲಿ 2-3 ಸತಿ ಬಂದು ಅಲ್ಲೆಲ್ಲ ಇದ್ದು ಅಲ್ಲಿ ಕಾರ್ಯಕ್ರಮ ಎಲ್ಲ ಮಾಡಿ ಅಲ್ಲಿ ಶ್ರೀ ರಾಮಕೃಷ್ಣ ಸೇವಾಶ್ರಮ ಅಂತ ಮಾಡಿದ್ದಾರೆ. ಅವರೇ ನಡೆಸ್ತಾರೆ, ಜಾಕೀರ್ ಹುಸೇನ್ ಅವರೇ. ಬೆಳಗ್ಗೆ ನೋಡ್ರಿ, ಅವರು ಮುಸ್ಲಿಂ ಆದರೂ ಬೆಳಗ್ಗೆ ತಪ್ಪದೇ ಆರತಿ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಸಂಜೆ ಆರತಿ ಮಾಡ್ತಾರೆ. ಖಂಡನ ಅವ್ರು ಹೇಳ್ತಿದ್ರು, ಯತೀಶ್ ನಾನು ಖಂಡನ ಹೇಳ್ತಾ ಕುತ್ಕೊಂಡ್ರೆ ಎಷ್ಟು ಶಾಂತಿ ಅಂದರೆ ಅಷ್ಟೇ, ಅದರೊಳಗೆ ಮುಳುಗ್ಬಿಡ್ತೀನಿ. ನಾನು ಒಬ್ಬನೇ ಇದ್ರೆ ಸಹ, ನಾನು ಒಬ್ಬನೇ ಕೆಲವು ಟೈಮಲ್ಲಿ ಯಾರೂ ಇರಲ್ಲ, ನಮ್ಮ ಕುಟುಂಬ ನಮ್ಮ ಮನೆಯವ್ರು ಬಂದರೆ ಅವ್ರು ಬ್ಯುಸಿ ಇದ್ದರೆ ಬರೋಕ್ಕಾಗಲ್ಲ, ಅವರೆಲ್ಲ ಅಲ್ಲೇ ಅಟ್ಯಾಚ್ ಇದೆ. ಆರತಿ ಮಾಡ್ತಾಯಿದ್ರೆ ಅವ್ರ ಧ್ವನಿ ನನ್ನ ಧ್ವನಿ ಒಂದೇ ಆಯಿತು. ಅವರು ನಾವು ಹಾಡ್ತಾ ಇದ್ವಿ, ಸ್ವಾಮಿ ಪುರುಷೋತ್ತಮಾನಂದಜಿ ಹಾಡ್ದಂಗೆ ಹಾಡ್ತಾ ಇದ್ವಿ, ಅಷ್ಟು ಭಾವ ತುಂಬಿ ಅವ್ರು ಹಾಡ್ತಾ ಇದ್ವಿ ನಾವು ಸಂಜೆ 4 ಗಂಟೆಗೆ. ರಾಮಕೃಷ್ಣ ಫೋಟೋ ಮತ್ತು ವಿಶೇಷವಾಗಿ ಕರಿಬಸವೇಶ್ವರನ ಫೋಟೋ ಇಟ್ಟಿದ್ದಾರೆ. 3 ಜನ ದಿವ್ಯ ಥರದಲ್ಲಿ ಇಟ್ಟುಕೊಂಡು ಆಮೇಲೆ ಅವ್ರ ತಂದೆ ಹೇಳಿಕೆ ಹೆಂಗೆ ಕೊಡ್ತಾರೆ ಇವ್ರು ಹಂಗೆ ಮಾಡೋದು ಜಾಕೀರ್ ಹುಸೇನ್ ಅವರು. ಯಾರ್ಯಾರು ಏನೇನೋ ಮಾಡಿಸ್ತಾರೆ ಬರ್ತಿದ್ರಂತೆ. ಆದರೆ ಅವ್ರ ತಂದೆಯವರು ಹೇಳಿಕೆ ಕೊಟ್ಟು ಹೇಳಿದ್ರು, ಕರಿಬಸವೇಶ್ವರರು ಹೇಳಿದ್ರಂತೆ, ಇಲ್ಲ ಆ ಥರದವೆಲ್ಲ ತಗೋಬೇಡ, ಏನು ಮಾಡಬೇಡ ಅಂತ. ಅವ್ರು ಅದನ್ನೇ ನಂತರ ಹೇಳಿದ್ರು, ಯತೀಶ್ ನಮಗೆ ದೇಣಿಗೆ ಕೊಡೋರು ಮಸ್ತ್ ಜನ ಇದ್ರು, ನೀವು ಸೇವಾ ಚಟುವಟಿಕೆಗಳು ಮಾಡಿ ಅಂತ ಹೇಳೋರು ಎಷ್ಟೋ ಜನ ಇದ್ದರು. ಆದರೆ ನಾನು ಕರಿಬಸವೇಶ್ವರ ಏನು ಹೇಳಿದ್ರು, ಯಾವುದು ತಗೋಬೇಡ, ಯಾವುದು ಸ್ವೀಕರಿಸ್ಬೇಡ ಅಂತ, ನೀನು ನಾಯಿ ಥರ ಭಿಕ್ಷೆ ಬೇಡಬೇಡ ಅಂತ ಹೇಳಿದ್ರು ಕರಿಬಸವೇಶ್ವರರು ಅಂತ.